1952ರಿಂದ 1962ರವರೆಗೆ ಶಾಸನಸಭೆಯ ಸದಸ್ಯರಾಗಿದ್ದು, ಅರಸುರವರು ತದನಂತರ ಅನೇಕ ಖಾತೆಗಳಾದ ಸಾರಿಗೆ, ಕಾರ್ಮಿಕ, ಪ್ರವಾಸೋದ್ಯಮ ಮತ್ತು ರೇಷ್ಮೆ ಉದ್ಯಮ ಮಂತ್ರಿಗಳಾಗಿ, ಪೊಲೀಸರ ಸಂಚಾಲಕರಾಗಿದ್ದ ಅರಸುರವರು ರಾಜ್ಯದ ಎಲ್ಲಾ 28 ಲೋಕಸಭಾ ಕ್ಷೇತ್ರಗಳಿಗೂ ಸೂಕ್ತ ಅಭ್ಯರ್ಥಿಗಳನ್ನು ನಿಲ್ಲಿಸಿ.
ಬಹಳ ಅನೇಕ ಕಾರ್ಯಕ್ರಮ, ಸರ್ವ ಬಡವರ ಕಾರ್ಯಕ್ರಮ, ಬಡವರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರ್ತಾರೆ. ನಿಜ ಹೇಳಬೇಕಂದ್ರೆ ಉಳುಮೆ ಭೂಮಿ ಒಡೆಯ. ಯಾರೋ 40 ಎಕರೆ, 50 ಎಕರೆ, 60 ಎಕರೆ ಇರ್ತಕ್ಕಂತಹ ಮಾಲೀಕರು ಅವ್ರು ಕೋರ್ಟ್ ಕೊಟ್ಟಿರ್ತಕ್ಕಂಥ ಸುಮ್ಮನೆ ಮೈ ಮಾಡ್ಕೊಂಡು ಹೋಗಯ್ಯ ಅಂತ ಹೇಳ್ಬಿಟ್ಟು ಅವ್ನೇನೋ 1 ರೂಪಾಯಿ ಎರಡು ಆ ಕಾಲದಲ್ಲಿ 1960ರಿಂದ 70ವರೆಗೂ ಸುಮ್ಮನೆ ಅವ್ನು ಮಾಡ್ಕೊಂಡು ತಿಂದ್ಬಿಟ್ಟು ಅವ್ನೇನೋ ಭಾಗ ಕೊಡ್ತಾರ ತಗೊಂಡು ಹೋಗ್ಬೇಕಾಗಿತ್ತು. ದವಸ ಧಾನ್ಯಗಳು 10% ಅವನಿಗೆ, 90ರಷ್ಟು ಮಾಲೀಕರಿಗೆ. ಅಂತಹ ಪರಿಸ್ಥಿತಿಯನ್ನ ನಿರ್ವಹಣೆ ಮಾಡುತ್ತಿರ್ತಕ್ಕಂತಹ ಏಕೈಕ ವ್ಯಕ್ತಿ ಮಹಾದೇವರು. 1978, 79ಕ್ಕೆ ಅಷ್ಟಿರ್ತಕ್ಕಂತಹ ಆಕ್ಟ್.
ಯೋಜನೆಗಳು, ಆ ಸೌಲಭ್ಯಗಳು ತಲುಪಿಸಿದಂತಹ ಧೀಮಂತ ನಾಯಕರು ದೇವರಾಜ ಅರಸು. ನಮ್ಮ ಇಲಾಖೆಯ ಅಧಿಕಾರಿಗಳಾದ ಶಂಕರಪ್ಪ ಸರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಸುಮಾರು ದೇವರಾಜ ಅರಸುರವರ ಯೋಜನೆಗಳನ್ನ, ಅವರ ಹೆಸರಿನಲ್ಲಿ ಬರ್ತಾ ಇರೋ ಯೋಜನೆಗಳನ್ನು ಕೂಡ ತಿಳಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವಿವತ್ತು ದೇವರಾಜ ಅರಸುರವರ ಒಂದು ಯೋಜನೆ ಅಂದ್ರೆ ಭೂಮಿಯ ಸುಧಾರಣೆ, ಭೂ ಸುಧಾರಣಾ ಕಾಯ್ದೆಗಳನ್ನ ಈ ರಾಜ್ಯದಲ್ಲಿ ದೇವರಾಜ ಅರಸು ಅವರು ಹೇಗೆಲ್ಲ ಜಾರಿಗೆ ತಂದರು, ಎಂತಹ ಸಾಮಾಜಿಕ, ರಾಜಕೀಯ, ಆರ್ಥಿಕ ಸ್ಥಿತಿಗತಿಗಳ ನಡುವೆ ಸಾಮಾಜಿಕ ಸಂದರ್ಭದಲ್ಲಿ ಈ ಒಂದು ಯೋಜನೆಯನ್ನ, ಭೂ ಸುಧಾರಣಾ ಯೋಜನೆಗಳನ್ನ ತಂದಿದ್ದೀಯಲ್ಲ, ಅಷ್ಟು ಸಲೀಸಲ್ಲ ಅದು. ಈ ರೀತಿಯಾದಂಥ ಒಂದು ಸಮಾಜ ಇಡೀ ಜಗತ್ತಿನಲ್ಲಿ ಭಾರತ ದೇಶದಲ್ಲಿ ಮಾತ್ರ ನಾವು ನೋಡ್ತೀವಿ. ಅದರಲ್ಲಿ ಜಾತಿ ಆಧಾರಿತ ಆರ್ಥಿಕ ಸ್ಥಿತಿಗತಿಗಳನ್ನ ಬಗ್ಗೆ ಯೋಚನೆ ಮಾಡಿ ಆ ಸ್ಥಿತಿಗತಿಗಳ ನಡುವೆ ಹಿಂದುಳಿದ ವರ್ಗದಲ್ಲಿ ಹುಟ್ಟಿದಂಥ ದೇವರಾಜ ಅರಸರವರು ಈ ಸಮಾಜದ ಬಗ್ಗೆ ದೊಡ್ಡ ಮಟ್ಟದ ಆಳವಾದಂತಹ ಅಧ್ಯಯನವನ್ನು ಅವರು ಮಾಡಿದ್ರು. ಆ ಒಂದು ತಿಳುವಳಿಕೆ, ಆ ಜ್ಞಾನ ಅವ್ರಿಗಿತ್ತು. ಅದರಿಂದಾನೇ ಅವರು ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಯಾಕೆಂದ್ರೆ ಈ ವ್ಯವಸ್ಥೆ ಒಳಗಡೆ ನಾವೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ, ಓ ಇದು ಸರಿ ಇದೆ ಅಂತೇಳಿ. ಆ ಭೂ ಸುಧಾರಣೆ ಯೋಜನೆ ಜಾರಿಗೆ ತಂದ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಭೂಮಿಯ ಒಡೆತನದ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ. ಮತ್ತು ಅದಕ್ಕಿಂತ ಹಿಂದೆ ಸ್ವಲ್ಪ ಹೋಗ್ಬೇಕಾಗತ್ತೆ ನಾವು, ರಾಜ ಮಹಾರಾಜರ ಕಾಲದಿಂದಲೂ ಕೂಡ. ಇಡೀ ಭೂಮಿಯ ಒಡೆತನ, ಕೃಷಿ ಭೂಮಿಯ ಒಡೆತನ ರಾಜರ ಕೈನಲ್ಲಿ ಇರ್ತಾ ಇತ್ತು. ಆ ನಂತರ ಏನಾಯ್ತು, ಈ ದೇಶಕ್ಕೆ ಆಂಗ್ಲರ ಅಂದ್ರೆ ಬ್ರಿಟಿಷರ ಒಂದು ಎಂಟ್ರಿ ನಮ್ಮ ದೇಶದೊಳಗಡೆ ಬಂತು. ಇಲ್ಲಿದ್ದಂತಹ ಒಂದು ರಾಜಕೀಯ ರಾಜಗಳ ನಡುವಿನ ವ್ಯತ್ಯಾಸಗಳನ್ನ, ಡಿಫರೆನ್ಸ್ಗಳನ್ನ ಉಪಯೋಗಿಸ್ಕೊಂಡು ಅವರು ನಮ್ಮ ಮೇಲೆ ಒಂದು ಪ್ರಭುತ್ವವನ್ನ ಸ್ಥಾಪನೆ ಮಾಡಿದ್ರು.